ಲೋಕಸಭೆ ಚುನಾವಣಾ ಕಾವು ಏರುತ್ತಿದೆ. ಅಭ್ಯರ್ಥಿಗಳು ಕೂಡ ಮತದಾರರ ಮನವೊಲಿಸುವ ಕಾರ್ಯದಲ್ಲಿ ತೊಡಗಿದ್ರೆ ಚುನಾವಣಾ ಆಯೋಗ ಮತದಾನ ಜಾಗೃತಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡುತ್ತಿದೆ. ಆದರೆ ಹುಬ್ಬಳ್ಳಿಯ ಗಂಗೂಬಾಯಿ ರಾಮಕೃಷ್ಣ ಭಂಡಾಗೆರವರ ಮೊಮ್ಮಗ ವಿಶಾಲ್ ಮದುವೆ ಆಮಂತ್ರಣ ಪತ್ರಿಕೆಯಲ್ಲಿ ನನ್ನ ಮತ ನನ್ನ ಹಕ್ಕು ಎಂಬ ಜಾಗೃತಿಯನ್ನು ಮೂಡಿಸುವ ಕೆಲಸ ಮಾಡುವ ಮೂಲಕ ಸಾರ್ವಜನಿಕರ ಪ್ರಶಂಸೆಗೆ ಪಾತ್ರರಾಗಿದ್ದಾರೆ.
ಭಾಂಡಿಗೆ ಬಂಧುಗಳ ವತಿಯಿಂದ ಮದುವೆ ಸಮಾರಂಭ ಇತ್ತು. ಹಾಗೂ ಈಗ ಇಲೆಕ್ಷನ್ ಸಮೀಪ ಬಂದಿದ್ದರಿಂದ ಎಲ್ಲರಿಗೂ ಒಂದು ಜಾಗೃತಿ ಮೂಡಲಿ ಅಂತಂತೇಳಿ ನಾವು ಯಾವ ಮದುವೆ ಸಮಾರಂಭದಲ್ಲಿ ಯಾರ್ಯಾರು ಬಂದಿದ್ರು ಅವರಿಗೆಲ್ಲರಿಗೂ ಒಂದು ಈ ಪಾಂಪ್ಲೆಂಟ್ ಹಂಚುವರ ಮೂಲಕ ಎಲ್ಲರಿಗೂ ಒಂದು ಮತದಾನ ಜಾಗೃತಿ ಇವತ್ತು ನಾವು ಮೂಡಿಸಿದ್ವಿ. ಮತ್ತು ಮತದಾನ ಮಾಡುವುದು ಎಲ್ಲರ ಹಕ್ಕು ಅಂತಂತೇಳಿ ಅವ್ರಿಗೆ ನಾವು ತಿಳಿಸಿ ಎಲ್ಲರೂ ಕಡ್ಡಾಯವಾಗಿ ಮತದಾನ ಮಾಡಲಿ ಅಂತಂತೇಳಿ ಎಲ್ಲರಿಗೂ ನಾವು ವಿನಂತಿ ಮಾಡಿಕೊಂಡು ಒಂದು ಜನಜಾಗೃತಿ ಕಾರ್ಯಕ್ರಮ ಇವತ್ತು ನಾವು ಹಮ್ಮಿಕೊಂಡಿದ್ವಿ.
ಇವತ್ತಿನ ದಿನ ಈ ಚನ್ನಪೇಟೆ SSK ಕಲ್ಯಾಣ ಮಂಟಪದಲ್ಲಿ ನಮ್ಮ ಭಾಂಡಿಗೆ ಪರಿವಾರದ ಒಂದು ಮದುವೆ ಕಾರ್ಯಕ್ರಮ ಅದ. ಪ್ರತಿಯೊಬ್ಬರು ಜೀವನದೊಳಗೆ ಮದುವೆ ಅನ್ನೋದು ಒಂದು ಪ್ರಮುಖ ಘಟ್ಟ. ಮದುವೆ ಟೈಮ್ ಒಳಗೆ ಧಾರ್ಮಿಕ ವಿಧಿವಿಧಾನಗಳನ್ನು ಮಾಡುವ ಮೂಲಕ ಮದುವೆ ಆಚರಣೆ ಮಾಡೋದು ಸಹಜ. ಆದರೆ ನಾವು ಏನಾದರೂ ಧಾರ್ಮಿಕ ಕಾರ್ಯಗಳೊಂದಿಗೆ ಸಾಮಾಜಿಕ ಕಳಕಳಿ ಇರುವಂಥ ಒಂದು ಏನಾದರೂ ಕಾರ್ಯಕ್ರಮ ಮಾಡಬೇಕು ಅಂತ ಅನಿಸಿದಾಗ ನಮ್ಗೆ ಈ ಮುಂಬರುವ ಸಾರ್ವತ್ರಿಕ ಲೋಕಸಭಾ ಚುನಾವಣೆಯಲ್ಲಿ ಚುನಾವಣಾ ಆಯೋಗ ಏನದ ಸ್ವಿಪ್ ಮೂಲಕ ಒಂದು ಜನಜಾಗೃತಿ, ಮತದಾರರ ಒಂದು ಜನಜಾಗೃತಿ ಅಂದರೆ ಹೆಚ್ಚಿನ ಮತದಾನ ಆಗುವ ಸಲುವಾಗಿ ಜನಜಾಗೃತಿ ಒಳಗೆ ತೊಡಗೈತೆ. ಅದೇ ಸಂದರ್ಭ ನಾವು ಸಹಿತ ಚುನಾವಣಾ ಆಯೋಗದೊಂದಿಗೆ ಕೈ ಜೋಡಿಸಬೇಕು. ನಮ್ಮಿಂದನೂ ಸಹಿತ ನಮ್ಮಲ್ಲಿ ಬಂದಂಥ ಎಲ್ಲ ಬಂಧು ಬಳಗ ಬೀಗರಿಗೆ ನಾವು ಮತದಾನದ ಬಗ್ಗೆ ಜಾಗೃತಿ ಮೂಡಿಸುವ ಸಲುವಾಗಿ ಈ ಒಂದು ಮತದಾನ ಜನಜಾಗೃತಿ ಕಾರ್ಯಕ್ರಮವನ್ನು ನಾವು ಮದುವೆ ಕಾರ್ಯಕ್ರಮದಲ್ಲಿ ಹಮ್ಮಿಕೊಂಡಿದ್ವಿ. ಅದರಂತೆ ಬಂದಂಥ ಎಲ್ಲ ವಧುವರರಿಗೆ ಏನು ಆಶೀರ್ವಾದ ಮಾಡಿದರು, ಬಂದಂಥ ಎಲ್ಲ ನಮ್ಮ ಅತಿಥಿಗಳು, ಬೀಗರು ಮತ್ತು ಕುಟುಂಬ ವರ್ಗದವರು, ಬಂದಂಥ ಎಲ್ಲ ಅತಿಥಿಗಳಿಗೆ ನಾವು ಕರಪತ್ರಗಳನ್ನು ಹಂಚುವ ಮೂಲಕ ನಮ್ಮ ನೂತನ ವಧುವರರು ಇವತ್ತಿನ ದಿನ ನೀವು ಸಂವಿಧಾನ ನೀಡುವಂಥ ಒಂದು ನಿಮ್ಗೆ ಹಕ್ಕನ್ನು ತಾವು ಕಡ್ಡಾಯವಾಗಿ ಚಲಾಯಿಸಲೇಬೇಕು. ಯಾಕಂದ್ರೆ ಅದು ಒಂದು ಅತ್ಯಂತ ಪವಿತ್ರ ಮತದಾನ ಕಾರ್ಯ, ಅಂದರೆ ಅತ್ಯಂತ ಒಂದು ಪವಿತ್ರ ಮತದಾನ ಕಾರ್ಯ. ಮುಂಬರುವ ಲೋಕಸಭಾ ಚುನಾವಣೆ ಒಳಗೆ ಎಲ್ಲರೂ ತಪ್ಪದೇ ಮತಗಟ್ಟೆಗೆ ಈಗ ಹೆಂಗೆ ನಮ್ಮ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಮ್ಮನ್ನು ಆಶೀರ್ವದಿಸಿದ್ರಿ, ಅದೇ ರೀತಿ ತಾವೆಲ್ಲನೂ ಅವತ್ತಿನ ದಿನ ಮತದಾನ ದಿನಾಂಕದಂದು ಮತಗಟ್ಟೆಗೆ ಕಡ್ಡಾಯ ಹೋಗಿ ಎಲ್ಲರೂ ಮತವನ್ನು ಚಲಾವಣೆ ಮಾಡಬೇಕು ಅಂತೇಳಿ ವಿನಂತಿಸಿ ಇವತ್ತು ಕರಪತ್ರಗಳನ್ನು ನಾವು ನಮ್ಮ ನೂತನ ವಧುವರೆಲ್ಲ ಹಂಚ್ಕೊಂಡ್ರೆ ನಮಗೇನೋ ಒಂದು ಧಾರ್ಮಿಕ ಕಾರ್ಯಕ್ರಮದೊಳಗೆ ಒಂದು ಸಾಮಾಜಿಕ ಕಳಕಳಿ ಇರುವಂಥ ಒಂದು ಕಾರ್ಯಕ್ರಮ ಮಾಡಿದ್ವಿ ಅನ್ನೋದು ಒಂದು ಏನೋ ಒಂದು ಖುಷಿ ಅದ. ಇದಕ್ಕೆ ಈ ವಿಚಾರ ಬಂದಾಗ ನಾವೆಲ್ಲ ಮನೆತನದಲ್ಲಿ ಡಿಸ್ಕಷನ್ ಮಾಡಿದಾಗ ಇಲ್ಲ ಏನಾದರೂ ಮಾಡಬೇಕು ಅನ್ನೋದು ಬಂತು.